ಪುತ್ತೂರು ಇಲ್ಲಿನ ಮಾಡನ್ನೂರು ಮಸೀದಿ ಹಾಗೂ ಶಹದಾಗಳ ದರ್ಗಾ ಶರೀಫ್ನಲ್ಲಿ ದೇಶಕ್ಕಾಗಿ ಜೀವದ ಹಂಗು ತೆರೆದು ಹೋರಾಡುತ್ತಿರುವ ಸೈನಿಕರ ಕ್ಷೇಮಕ್ಕಾಗಿ ವಿಶೇಷ ಪ್ರಾರ್ಥನೆ ನಡೆಸಲಾಯಿತು. ನೇತೃತ್ವ ನೀಡಿ ಮಾತನಾಡಿದ ಸ್ಥಳೀಯ ಇಮಾಮ್ ಎಸ್ ಬಿ ದಾರ್ಮಿಯವರು, ದೇಶ ಸುರಕ್ಷತೆಯಲ್ಲಿದ್ರೆ ಮಾತ್ರ ನಮಗೆ ಭವಿಷ್ಯ ಇರುವುದು. ದೇಶ ದುರ್ಬಲಗೊಂಡ್ರೆ ಅದರ ಪರಿಣಾಮವನ್ನ ನಾವೇ ಎದುರಿಸಬೇಕಾಗುತ್ತದೆ. ಒಂದು ವೇಳೆ ಪವಿತ್ರ ಮಕ್ಕಾ ಮದೀನಾ ಇರುವ ಸೌದಿ ದೇಶ ಅನ್ಯಾಯವಾಗಿ ನಮ್ಮ ದೇಶದ ವಿರುದ್ಧ ನಿಂತ್ರೆ ಅವರ ವಿರುದ್ಧ ನಾವು ಹೋರಾಡಬೇಕೆಂದು ಉಲಾಮಾಗಳು ನಮಗೆ ಕಲಿಸಿದ್ದಾರೆ. ಉಗ್ರವಾದಿಗಳ ಕೃತ್ಯದಿಂದಾಗಿ ಇವತ್ತು ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಾರತೀಯರ ಮಧ್ಯೆ ಧರ್ಮದ ಹೆಸರಲ್ಲಿ ದಂಗೆ ಎಬ್ಬಿಸಬೇಕೆಂಬ ಭಯೋತ್ಪಾದಕರ ದುರುದ್ದೇಶವನ್ನ ಭಾರತದ ಹಿಂದೂ ಮುಸ್ಲಿಮರು ಒಟ್ಟು ಸೇರಿ ವಿಫಲಗೊಳಿಸಿದ್ದಾರೆ. ದೇಶ ಪ್ರೇಮವು ಧರ್ಮದ ಭಾಗವಾಗಿದೆ ಎಂದು ಇಸ್ಲಾಂ ಧರ್ಮ ಕಲಿಸಿಕೊಟ್ಟಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಮಸೀದಿ ಅಧ್ಯಕ್ಷ ಬುಷ್ರಾ ಅಬ್ದುಲ್ಲಾ ಅಜೀಜ್, ಕಾರ್ಯದರ್ಶಿ ಬಿಎಂ ಅಬ್ದುಲ್ಲಾ, ಕೋಶಾಧಿಕಾರಿ ಯೂಸುಫ್ ಹಾಜಿ ಅರಳಿಯಡಿ ಸೇರಿದಂತೆ ಸಮಿತಿ ಪದಾಧಿಕಾರಿಗಳು, ಊರ ಜಮಾತರು ಉಪಸ್ಥಿತರಿದ್ದರು.
ಈಗಾಗಲೇ ನಮ್ಮ ನಮಾಜಿನ ಮುಂಚಿತವಾಗಿ ನಾವು ನಿರ್ವಹಿಸಿದಂತಹ ಏನ ಕುತುಬ ಭಾಷಣ ಇದ್ದೇವೆ, ಆ ಭಾಷಣದಲ್ಲಿ ನಾವು ವಿಶೇಷವಾಗಿ ನಮ್ಮ ರಾಷ್ಟ್ರಕ್ಕಾಗಿ ನಾವು ದುವಾ ಮಾಡಿದ್ದೇವೆ, ಪ್ರಾರ್ಥನೆ ಮಾಡಿದ್ದೇವೆ. ಅದೇ ರೀತಿ ಈಗ ದರ್ಗಾದ ಮುಂಭಾಗದಲ್ಲಿ ಜಿಯಾರತ್ ಮಾಡುವಾಗ ಕೂಡ ನಾವು ಪ್ರಾರ್ಥನೆ ಮಾಡಿದೆವು. ನಮ್ಮ ರಾಷ್ಟ್ರದ ಸೈನಿಕರಿಗೆ ನೈತಿಕ ಬೆಂಬಲವನ್ನು ನೀಡಿಕೊಂಡು ನಾವು ಪ್ರಾರ್ಥನೆ ಮಾಡಿದ್ದೇವೆ. ಈಗ ವಿಶೇಷವಾಗಿ ಎಲ್ಲರನ್ನು ಸೇರಿಸಿಕೊಂಡು ಮತ್ತೊಮ್ಮೆ ಎಲ್ಲ ಪದಾಧಿಕಾರಿಗಳು, ಸಮ ಸಮಿತಿ ಎಲ್ಲ ಪದಾಧಿಕಾರಿಗಳನ್ನು, ಎಲ್ಲ ಸಾರ್ವಜನಿಕರನ್ನು ಸೇರಿಸಿಕೊಂಡು ನಾವು ಇವತ್ತು ನಮ್ಮ ರಾಷ್ಟ್ರಕ್ಕಾಗಿ, ನಮ್ಮ ರಾಷ್ಟ್ರದ ಶ್ರೇಯಾಭಿವೃದ್ಧಿಗಾಗಿ ಹೋರಾಡುತ್ತಿರುವಂತಹ, ಗಡಿ ಭಾಗದಲ್ಲಿ ಹೋರಾಡುತ್ತಿರುವಂತಹ ಸೈನಿಕರಿಗೆ ನೈತಿಕ ಬೆಂಬಲವನ್ನು ಸೂಚಿಸಿ ನಾವು ಇಲ್ಲಿ ಸಭೆ ಸೇರಿದ್ದೇವೆ. ಬಂಧುಗಳೇ, ನಮ್ಮ ರಾಷ್ಟ್ರ ಅಭಿವೃದ್ಧಿಯಾದರೆ, ನಮ್ಮ ರಾಷ್ಟ್ರ ಸುರಕ್ಷಿತ ಹೊಂದಿದರೆ ಮಾತ್ರ ನಮಗೆ ಇಲ್ಲಿ ಭವಿಷ್ಯ ಇರುವುದು. ಯಾರೇ ಶತ್ರುಗಳಾಗಿರಬಹುದು, ಅದು ನಮ್ಮ ಉಲಮಾಗಳು ಹೇಳಿದ್ದಾರೆ, ಪೂರ್ವಿಕ ಉಲಮಾಗಳು, ಒಂದು ವೇಳೆ ಸೌದಿ ಅರೇಬಿಯಾ ಆದರೂ, ಮಕ್ಕಾ ಮದೀನಾ ಏನ ಪವಿತ್ರ ಭೂಮಿ ಇರುವಂತಹ ಸೌದಿ ಅರೇಬಿಯಾ ನಮ್ಮ ದೇಶದ ವಿರುದ್ಧ ದಂಡೆತ್ತಿ ಬಂದರೆ ನಾವು ಇಂಡಿಯಾದ ಜೊತೆ ಇದ್ದುಕೊಂಡು ಅವರ ವಿರುದ್ಧವಾಗಿ ಹೋರಾಡಬೇಕು ಅಂತ ನಮ್ಮ ಪೂರ್ವಿಕ ಉಲಮಾಗಳು ನಮಗೆ ಕಲಿಸಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಮಾತೃ ದೇಶದ ಪ್ರೀತಿ ಅದು ನಮ್ಮ ಈಮಾನ್, ಈಮಾನ್ನ ಅಂಶ, ಇಸ್ಲಾಂ ಧರ್ಮದೊಂದು ಅವಿಭಾಜ್ಯ ಅಂಗವಾಗಿದೆ. ನಮ್ಮ ಸೈನಿಕರಿಗೆ ನಾವು ಬೆಂಬಲ ಕೊಡಬೇಕು. ಇಡೀ ದೇಶದ ಪ್ರತಿಯೊಂದು ಮಸೀದಿಗಳಲ್ಲಿ ಕೂಡ ಇವತ್ತು ಇಂತಹ ಪ್ರಾರ್ಥನೆ ನೆರವೇರ್ತಾ ಇದೆ. ನಮ್ಮ ನಾಯಕರು ನಮಗೆ ಕರೆ ಕೊಟ್ಟಿದ್ದಾರೆ, ಎಲ್ಲ ಮಸೀದಿಗಳಲ್ಲಿ ಪ್ರಾರ್ಥನೆ ಮಾಡಬೇಕು.